ಎಲ್ಲರಿಗೂ ನಮಸ್ತೆ. ನಾನಿವತ್ತು ನನಗೆ ಕೈಗೆ ಸಿಗುವಂಥ ವಸ್ತುವಿಂದ ಒಂದು ಊಟಕ್ಕೆ ತಯಾರಿ ಮಾಡ್ಕೊಳ್ತಿದ್ದೇನೆ ನೋಡಿ. ನಾನು ಮೊಟ್ಟೆ ಮತ್ತು ಪುಡಿ ಸಿಗಡಿ, ಒಣಗಿದ ಸಿಗಡಿಯಿಂದ ಒಂದು ವೆರೈಟಿಯನ್ನು ದೋಸೆಯನ್ನು ಮಾಡ್ಕೊಳ್ತಾ ಇದ್ದೇನೆ. ನನಗೆ ಮನೆಯಲ್ಲಿ ಏನಾದರೂ ಸಿಕ್ಕಿದ್ರಲ್ಲಿ ಆವಾಗವಾಗ ಏನಾದರೂ ವೆರೈಟಿ ಮಾಡಿಕೊಳ್ಳೋ ಅಭ್ಯಾಸ ಉಂಟು. ಹಾಗಾಗಿ ನೋಡಿ, ಆ ಒಣಗಿದ ಸಿಗಡಿಯನ್ನು, ಪುಡಿ ಸಿಗಡಿ ಅದು ಚೆನ್ನಾಗಿ ಫ್ರೈ ಮಾಡಬೇಕು. ಫ್ರೈ ಮಾಡಿ ಕ್ಲೀನ್ ಮಾಡಿ ಒಂದು ಸೈಡಲ್ಲಿ ಇಟ್ಕೊಳ್ಬೇಕು. ಒಂದು ತವಾ ತಗೊಂಡು ಅದಕ್ಕೆ ಒಂದು 4 ಚಮಚ ಎಣ್ಣೆ ಹಾಕಿಬಿಟ್ಟು ನೋಡಿ, ಒಂದು ದೊಡ್ಡ ಈರುಳ್ಳಿಯನ್ನು ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಎಷ್ಟು ಚಿಕ್ಕದಾಗುತ್ತೋ ಅಷ್ಟು ಚಿಕ್ಕದಾಗಿ ಹೆಚ್ಚಿಟ್ಕೊಳ್ಬೇಕು. ಈ ಎಣ್ಣೆ ಹಾಕಿದ ನಂತರ ಆ ಈರುಳ್ಳಿ ಹೆಚ್ಚಿಟ್ಕೊಂಡಂಥ ಈರುಳ್ಳಿಯನ್ನು ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಆಮೇಲೆ ಟೊಮೆಟೊ ಎಲ್ಲವನ್ನು ಕೂಡ ಹಾಕಿಬಿಟ್ಟು ಕೆಂಪಗೆ ಫ್ರೈ ಮಾಡ್ಕೊಳ್ಬೇಕು. ಇದು ಊಟ ಮಾಡಲಿಕ್ಕೆ ಚೆನ್ನಾಗಿರ್ತದೆ, ಭಾರಿ ಟೇಸ್ಟಾಗಿರ್ತದೆ ಮಾತ್ರ. ಯಾಕಂತ ಹೇಳಿದ್ರೆ ಬಿಸಿ ಬಿಸಿ ಕುಚ್ಚಲಕ್ಕಿ ಗಂಜಿ, ಮೊಸರನ್ನ, ಮಜ್ಜಿಗೆ ಅನ್ನ ಎಲ್ಲ ಇದ್ಬಿಟ್ರೆ ಏನು ಸಾರು ಇಲ್ಲ ಅಂದರೆ ಒಂದು ದಿನಕ್ಕೆ ನಡೀತದೆ. ಇದಕ್ಕೆ ನಾವು ಮನೆಯಲ್ಲೇ ಪೌಡ್ರನ್ನು ಮಾಡ್ಕೊಂಡು ಹಾಕ್ಕೊಂಡ್ರೆ ಕೂಡ ಇನ್ನೂ ಚೆನ್ನಾಗಿರ್ತದೆ. ನಾವು ಸುಕ್ಕಕ್ಕೆಲ್ಲ ಮಾಡಿ ಇಟ್ಕೊಂಡಿರ್ತೇವಲ್ಲ ಪೌಡ್ರು, ಮರುವಾಯಿ ಸುಕ್ಕ, ಮಳಿ ಅಂತ ಹೇಳ್ತೇವೆ ನಾವು ಕುಂದಾಪುರ ಭಾಷೆಯಲ್ಲಿ. ಮರುವಾಯಿ ಸುಕ್ಕ, ಚಿಕನ್ ಸುಕ್ಕ ಇಂಥ ಮಾಡಲಿಕ್ಕೆಲ್ಲ ಪುಡಿ ಮಾಡಿಕೊಂಡಿರ್ತೇವಲ್ಲ, ಅವುಗಳನ್ನು ಇದಕ್ಕೆ ಹಾಕ್ಕೊಂಡು ಇವತ್ತಿನ ಮೊಟ್ಟೆ ಸಿಗಡಿ ದೋಸೆಯನ್ನು ಮಾಡಿಕೊಳ್ಳುವ ಖಾರ ಖಾರವಾಗಿ ಚೆನ್ನಾಗಿರ್ತದೆ. ನೋಡಿ, ಈರುಳ್ಳಿ ಮತ್ತು ಟೊಮೆಟೊ ಚೆನ್ನಾಗಿ ಫ್ರೈ ಆಗಬೇಕು. ಅದಕ್ಕೆ ಒಂದು ಅರ್ಧ ಚಮಚ, ಕಾಲು ಚಮಚ ಆಗುವಷ್ಟು ಉಪ್ಪನ್ನು ಹಾಕ್ಕೊಳ್ಳುವ. ಅರ್ಧ ಚಮಚ ಬೇಡ, ಸಾರಿ. ಚೆನ್ನಾಗಿ ಉಪ್ಪು ಹಾಕಿಬಿಟ್ಟು ಫ್ರೈ ಮಾಡ್ಕೊಳ್ಳುವ. ಹಾಗೆ ಫ್ರೈ ಮಾಡ್ಕೊಳ್ತಿರುವಾಗಲೇ ಒಂದು ಕಾಲು ಚಮಚ ಅರಿಶಿನ ಪುಡಿಯನ್ನು ಹಾಕ್ಕೊಳ್ಬೇಕು. ಹಾಗೆ ಒಂದು ಚಿಕ್ಕ ಕಪ್ಪಲ್ಲಿ ಹಸಿ ತೆಂಗಿನಕಾಯಿ ತುರಿಯನ್ನು ಚಿಕ್ಕದಾಗಿ ತುರಿದ್ಬಿಟ್ಟು ಹಾಕ್ಕೊಳ್ಬೇಕು. ಇದು ಸ್ವಲ್ಪ ದೊಡ್ಡದಾಗಿ ಬಂದಿದೆ, ಫ್ರಿಜ್ಜಲ್ಲಿರೋದು ತೆಗೆದ್ರಿಂದ. ಆದಷ್ಟು ಚಿಕ್ಕದಾಗಿ ತುರಿದು ಹಾಕ್ಕೊಂಡ್ರೆ ಚೆನ್ನಾಗಿರ್ತದೆ, ದೋಸೆ ಚೆನ್ನಾಗಿ ಎಬ್ಬಿಸಲಿಕ್ಕೆ ಬರ್ತದೆ. ಇಲ್ಲಾಂದರೆ ಎಬ್ಬಿಸ್ಲಿಕ್ಕೆ ಆಗೋದಿಲ್ಲ. ಹಾಗೆ ತಿನ್ನಲಿಕ್ಕೂ ಕೂಡ ಕಚ ಕಚ ಆಗ್ತದೆ, ಚೆನ್ನಾಗಿರೋದಿಲ್ಲ. ನೋಡಿ, ನಾನು ಮನೆಯಲ್ಲೇ ಮಾಡ್ಕೊಂಡಂಥ ಖಾರ ಪೌಡ್ರ್, ಮಸಾಲ ಪೌಡರನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಒಂಥರ ಘಮ್ ಅಂತ ಸ್ಮೆಲ್ ಬರ್ತದೆ. ಯಾವುದೇ ಗರಂ ಮಸಾಲೆ ಇಂಥವೆಲ್ಲ ಉಪಯೋಗಿಸೋದಿಲ್ಲ ಇಂಥ ಪುಡಿಗೆ ನಾನು. ಇದು ದಿನನಿತ್ಯ ಉಪಯೋಗಿಸಲಿಕ್ಕೆ ಮಾಡ್ಕೊಂಡಂಥ, ಮನೆಯಲ್ಲೇ ಮಾಡ್ಕೊಂಡಂಥ ಪೌಡ್ರು ಚೆನ್ನಾಗಿರ್ತದೆ. ನೋಡಿ, ಕಲ್ಲರ್ ಕೂಡ ಅಷ್ಟೇ ಚೆನ್ನಾಗಿದೆ. ಬ್ಯಾಡಗಿ ಮೆಣಸನ್ನು ಉಪಯೋಗಿಸ್ಬಿಟ್ಟು ಮಾಡಿಕೊಂಡಿರುವಂಥ ಪೌಡ್ರು. ಇದಕ್ಕೆ ಒಂದು 4 ಚಮಚ ನೀರನ್ನು ನಾವು ಇವಾಗ ಹಾಕ್ಕೊಳ್ಬೇಕು. ನೀರು ಯಾಕೆ ಹಾಕಬೇಕಂತ ಹೇಳಿದರೆ, ಮೊಟ್ಟೆ ಹಾಕಿದ ನಂತರ ಅಡಿಗಡೆ ತಳ ಹಿಡಿದು ಕಪ್ಪಾಗುವ ಪರಿಸ್ಥಿತಿ ಇರ್ತದೆ. ಹಾಗಾಗಿ ಮೊಟ್ಟೆ ಹಾಕಿದ ನಂತರ ತಳ ಹಿಡಿಬಾರ್ದು ಅನ್ನೋ ಕಾರಣಕ್ಕೆ ಒಂದು 4 ಚಮಚ ನೀರನ್ನು ಅಡಿಗಡೆ ಹಾಕ್ಕೊಳ್ಬೇಕು. ನಾನು 5 ಮೊಟ್ಟೆಯನ್ನು ಮೇಲ್ಗಡೆ ಒಡೆದು ಹಾಕಿದ್ದೇನೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇದು ಸಣ್ಣ ಉರಿಯಲ್ಲಿ ಬೇಯ್ತಾನೆ ಇರಬೇಕು. ಮೇಲೆ ಒಂದು 2 ಚಿಟಿಕೆ ಆಗುವಷ್ಟು ಉಪ್ಪನ್ನು ಉದುರಿಸ್ಕೊಳ್ಬೇಕು, ಇಲ್ಲಾಂದರೆ ಸಪ್ಪೆ ಆಗ್ತದೆ, ಮೊಟ್ಟೆಗೆ ಯಾವುದೇ ಒಂದು ರುಚಿ ಇರೋದಿಲ್ಲ. ಅದಕ್ಕೆ ನಾನು ಈ ಹುರಿದಿಟ್ಕೊಂಡಂಥ ಒಣ ಸಿಗಡಿ ಪುಡಿಯನ್ನು ಮೇಲ್ಗಡೆ ಹಾಕ್ತೇನೆ ನೋಡಿ. ಉದುರಿಸ್ಬೇಕು. ಸಿಗಡಿ ಒಳ್ಳೆ ಸ್ಮೆಲ್ ಇರ್ತದೆ, ಪರಿಮಳ ಇರ್ತದೆ. ಮೊಟ್ಟೆಗೆ ಯಾವುದೇ ಪರಿಮಳ ಇರೋದಿಲ್ಲ. ಅದಕ್ಕೋಸ್ಕರ ನಾನು ಈ ಥರ ಚಟ್ಲಿ ಪುಡಿ ಇತ್ತು, ಅದನ್ನು ಇದರ ಮೇಲೆ ಹಾಕ್ಕೊಂಡು ಉದುರಿಸ್ಕೊಂಡು, ಅದು ಮೇಲೆ ಸರಿಯಾಗಿ ಬೆಂದಿರೋದಿಲ್ಲಲ್ಲ, ಹಾಗೆ ಕಚ್ಕೊಳ್ತದೆ. ನೀವು ಸೌಟಲ್ಲಿ ಸ್ವಲ್ಪ ತಟ್ಟಬೇಕು ಮೇಲ್ಗಡೆ, ಆಗ ಚೆನ್ನಾಗಿ ಕಚ್ಚಿ ಹಿಡಿತದೆ. ಒಂದು ಚಮಚ ಆಗುವಷ್ಟು ಎಣ್ಣೆಯನ್ನು ಮೇಲ್ಗಡೆ ಹಾಕ್ಕೊಂಡ್ರೆ ಸೂಪರಾದ ದೋಸೆ ಊಟಕ್ಕೆ ತಯಾರಾಗ್ತದೆ ನೋಡಿ. ನಾನು ಕಪ್ಪಲ್ಲಿರುವ ಎಲ್ಲ ಸಿಗಡಿ ಪುಡಿಯನ್ನು ಹಾಕ್ಕೊಂಡಿದ್ದೇನೆ. ಇದನ್ನು ಚೆನ್ನಾಗಿ ಫ್ರೈ ಮಾಡಿ ನಾನು ಕ್ಲೀನ್ ಮಾಡಿ ತೆಗೆದಿಟ್ಟು ಇಟ್ಟಿರುವಂಥದ್ದು. ಇದಕ್ಕೆ ಒಂಚೂರು ಎಣ್ಣೆನ ಮೇಲ್ಗಡೆ ಹಾಕ್ಕೊಂಡು ಉಲ್ಟಾ ಹಾಕೊಂಡ್ರೆ ಚೆನ್ನಾಗಿರ್ತದೆ, ಚೆನ್ನಾಗಿ ಕಾಯ್ತದೆ. ಇದು ಉಲ್ಟಾನ ಹಾಗೆ ಇಡೀ ಹಾಕಲಿಕ್ಕೆ ಬರೋದಿಲ್ಲ, ಯಾಕಂತ ಹೇಳಿದರೆ ಅಡಿಗಡೆ ನಾವು ನೀರು ಹಾಕ್ಕೊಂಡಿರ್ತೇವಲ್ಲ, ಅದಕ್ಕೋಸ್ಕರ ಬರೋದಿಲ್ಲ. ನೀವು 4 ಭಾಗ ಮಾಡಿ ಕಟ್ ಮಾಡಿಕೊಂಡು ಉಲ್ಟಾ ಹಾಕ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ. ಇದನ್ನು ನಿಮ್ಗೆ ಯಾರಿಗೂ ಉಲ್ಟಾ ಹಾಕಲಿಕ್ಕೆ ಬಂದಿಲ್ಲ ಅಂತ ಹೇಳಿದರೆ ನೀವು ಕೈ ಆಡಿಸ್ಬಿಟ್ಟು ಪಲ್ಯ ಥರ ಸುಕ್ಕ ಥರ ಮಾಡ್ಕೊಳ್ಬೋದು, ಅದು ಕೂಡ ಚೆನ್ನಾಗಿರ್ತದೆ. ಇದು ಪೀಸ್ ಪೀಸ್ ಇದ್ದರೆ ಮಕ್ಕಳೆಲ್ಲ ತಿನ್ನಲಿಕ್ಕೆ ಇಷ್ಟಪಡ್ತಾರೆ. ಹಾಗಾಗಿ ಈ ಥರ ಆದಷ್ಟು ಬರ್ತದ ನೋಡಿ, ಬಂದರೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಪಲ್ಯ ಮಾಡ್ಕೊಳ್ಳಿ, ನಡೀತದೆ. ಈ ಸಿಗಡಿ ಪುಡಿ ಇರೋದ್ರಿಂದ ಸ್ಮೆಲ್ಲು ಚೆನ್ನಾಗಿರ್ತದೆ. ನೋಡಿ ದೋಸೆ ರೆಡಿಯಾಗಿದೆ. ಮೊಸರನ್ನ, ಮಜ್ಜಿಗೆಯನ್ನು, ಗಂಜಿ ಒಂದು ಕುಚ್ಚಲಕ್ಕಿ ಗಂಜಿಯೊಂದಿಗೆ ಊಟ ಮಾಡಲಿಕ್ಕೆ ದೋಸೆ ರೆಡಿಯಾಗಿದೆ ನೋಡಿ. ತೆಗೆದ್ಬಿಟ್ಟು ಪ್ಲೇಟಿಗೆ ಹಾಕ್ಕೊಂಡಿದ್ದೇನೆ. ಈ ಥರ ಕಲರ್ಫುಲ್ ಆದ ಆಮ್ಲೆಟ್ಗೆ ಸಿಗಡಿಯನ್ನು ಹಾಕ್ಕೊಂಡು ಊಟಕ್ಕೆ ರೆಡಿ ಮಾಡಿಕೊಂಡ್ರೆ ಈ ಥರ ಇರ್ತಾರೆ ನೋಡಿ. ಎಷ್ಟು ಸಖತ್ತಾಗಿ ಕಾಣ್ತಾಯಿದೆ ಸ್ನೇಹಿತರೆ. ನೀವೆಲ್ಲರೂ ಒಮ್ಮೆ ಮಾಡಿಕೊಂಡು ನೋಡಿ, ಟೇಸ್ಟ್ ನೋಡಿ, ಆಮೇಲೆ ಹೇಳಿ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು. ಎಲ್ಲರೂ ಚಾನಲ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು.